ಕಾಮಗಾರಿ ಪರಿಶೀಲನೆಗೆ ಹೋಗ್ತಾರೆ, ಉದ್ಘಾಟನೆಯನ್ನು ಮಾಡ್ತಾರೆ. ಸರ್ಕಾರ ಬದಲಾಗಿದೆ ರಾಘವೇಂದ್ರ ಅವರೇ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿದ್ದಾರೆ. shivamogga ಜಿಲ್ಲೆಯ ಉಸ್ತುವಾರಿಯಾಗಿ ನಾನಿದ್ದೇನೆ, ಅವರಿಗೂ ಮನವಿ ಮಾಡೋಲ್ಲ ಎಂದು ಸಚಿವ ಮಧು ಬಂಗಾರಪ್ಪ ನೇರವಾಗಿ ವಾಗ್ದಾಳಿ ನಡೆಸಿದ್ರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ನೀವು ಯಾವುದೇ ಉದ್ಘಾಟನೆಗೆ ನಮ್ಮ ಅನುಮತಿ ಇಲ್ಲದೆ ಮಾಡಿದ್ದು ಹೇಗೆ ಎಂದು ಪ್ರಶ್ನಿಸಿದ್ರು. ಏರ್ಪೋರ್ಟ್ ನೂರ ಎಂಬತ್ತು ಕೋಟಿ ಇದ್ದಿದ್ದು ನಾನೂರ ಐವತ್ತು ಕೋಟಿ ಮಾಡಿದ್ದೀರಿ. ಗುಲ್ಬರ್ಗಾದ ಏರ್ಪೋರ್ಟ್ ಇನ್ನೂರು ಕೋಟಿಯಲ್ಲಿ ಆಗಿದೆ. shivamogga ದಲ್ಲಿ ಯಾಕೆ ಹೆಚ್ಚಿನ ಹಣ ವ್ಯಯವಾಗಿದೆ ಎಂದು ಮಧು ಬಂಗಾರಪ್ಪ ಪ್ರಶ್ನೆ ಮಾಡಿದ್ರು. ಇದು ಕೇಂದ್ರ ಸರ್ಕಾರದ ಹಣವಲ್ಲ, ಹಣ ಯಾಕೆ ಹೆಚ್ಚಾಯಿತು? ಹೆದ್ದಾರಿ ಕಾಮಗಾರಿ ಕೇಂದ್ರ ಸರ್ಕಾರದಾದ್ರೂ ತೆರಿಗೆ ಹಣದಲ್ಲಿ ರಾಜ್ಯದ ಪಾಲು ಇದೆ. ಆರ್ ಅಶೋಕ್ ನಾಟಕ ಮಂಡಳಿ ಅಧ್ಯಕ್ಷರಾಗಿದ್ದಾರೆ ಎಂದು ಮಧು ಬಂಗಾರಪ್ಪ ತೀವ್ರ ವಾಗ್ದಾಳಿ ನಡೆಸಿದ್ರು.
ಎಲ್ಲರಿಗೂ ಸಾಕಲ್ಲ ಇಷ್ಟು? ಇಷ್ಟೊಂದು ಇಷ್ಟೊಂದು ಇಲ್ಲ, ಹೊಸ ವರ್ಷಕ್ಕೆ ಹಿಂಗೆ ಬಾಂಬ್ ಬಿಟ್ಟುಬಿಟ್ರೆ ಹೇಗೆ? ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಮೊದಲನೇದಾಗಿ
ಹಾಂ, ಕರೀ. ಹನ್ನೊಂದು ಗಂಟೆ ಆಗುತ್ತೆ ಬಿಡು ಹೊರಡೋದು. ಪ್ರೆಸ್ ಮೀಟ್ ಇದೆ.
ಏನು ಮೊನ್ನೆ ಒಂದು ಕಾರ್ಯಕ್ರಮವನ್ನ, ಯುವ ನಿಧಿ ಅಂತ ಒಂದು ಕಾರ್ಯಕ್ರಮವನ್ನ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಒಂದು ಸಹಕಾರದಿಂದ ರಾಜ್ಯ ಮಟ್ಟದಲ್ಲಿ ಬಹಳ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ, ಅದು ಯುವ ನಿಧಿ ಅಂತ ಕಾರ್ಯಕ್ರಮನ ಸ್ವಾಮಿ ವಿವೇಕಾನಂದ ಅವರ ಜನ್ಮದ ದಿನದಂದು ಏನು ನಾವು ಆಸೆ ಇಟ್ಕೊಂಡಿದ್ವಿ, ಚೆನ್ನಾಗಿ ನಡಿಬೇಕು, ಈ ರಾಜ್ಯಕ್ಕೆ ಒಳ್ಳೆ ಸಂದೇಶವನ್ನು ಹೋಗಬೇಕು. ಮತ್ತು ನಮ್ಮ ಸರ್ಕಾರ ಬಂದ ಮೇಲೆ ಏನು ನಾವು ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥ ಸಾಕಷ್ಟು ಘೋಷಣೆಯಲ್ಲಿ ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಐದು ಘೋಷಣೆಗಳು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ, ಅದಾದ್ಮೇಲೆ ಯುವ ನಿಧಿ ಅಂತ ಕಾರ್ಯಕ್ರಮನ ನನಗೊಂದು ಆಸೆ ಇತ್ತು, shivamogga ದಲ್ಲೇ ಮಾಡಬೇಕು. ಬೀದಿಯಲ್ಲಿರೋ ಎಲ್ಲ ದೇವರು ಆಶೀರ್ವಾದ, ಮೊನ್ನೆ ನಾವು ಬರೀ ರಾಮಂತ ಕೇಳೋದಿಲ್ಲ, ನಾವು ಎಲ್ಲ ದೇವರ ಆಶೀರ್ವಾದವನ್ನ, ಎಲ್ಲ ಧರ್ಮದ ದೇವರ ಆಶೀರ್ವಾದವನ್ನು ತಗೊಂಡೇ ನಾವು ಚುನಾವಣೆಗೆ ಹೋಗೋದು. ಅದನ್ನ ನಾವು ಮಾಡ್ತೀವಿ. ಆಮೇಲೆ ಈ ಚುನಾವಣೆನ ಗೆಲ್ತೀವಿ ಅಂತ ವಿಶ್ವಾಸ ನಮಗಿದೆ. ಇಷ್ಟು.
ಅಪೂರ್ಣ ಅಪೂರ್ಣಗೊಂಡ ಕಾಮಗಾರಿ ಉದ್ಘಾಟನೆ ಕಾರ್ಯಕ್ರಮ.
ಆ ಹಾ ಓಕೆ. ಇಲ್ಲ, ಅದು ಒಂದು ನಿಮಿಷ. ಅದಕ್ಕಿಂತ ಮುಂಚೆ ಈಗ ಬಿ ಜೆ ಪಿ ಅವರಿಗೆ ಒಂದು ಅವ್ರದ್ದು ಬ್ರ್ಯಾಂಡ್ ಇದೆಯಲ್ಲ, ಶಾಲ್ ಹಾಕ್ಕೊಂಡು ಹೋಗ್ಲಿ, ನೋ ಪ್ರಾಬ್ಲಮ್. ನಾನು ಮೊನ್ನೆ ಒಂದು ನೋಡಿದೆ, ನಾನು ಏನೋ ಬೈಪಾಸ ಎಂಥದ್ದು ರೋಡು ಹೋಗೋದು, ಇವರೇ ರಿಬ್ಬನ್ ಇಟ್ಕೊಳ್ಳೋದು, ಇವರೇ ಕಟ್ ಮಾಡೋದು, ಇದು ಕೆಟ್ಟ ಸ ಕೆಟ್ಟ ಸಂಪ್ರದಾಯ. ಇದು ಮಾನ್ಯ ಎಂ ಪಿ ಅವರಿಗೆ ಅದು ಯಾಕೆ ಇಷ್ಟು ದುರ್ ದುರ್ಬುದ್ಧಿ ಬಂತ ಗೊತ್ತಿಲ್ಲ ನನಗೆ.
ಬ್ರಿಡ್ಜ್ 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 ಅದು.
ದುರ್ಬುದ್ಧಿ ಅಂತಾನೆ ಹೇಳ್ಬೇಕಾಗ್ತದೆ. ಆಮೇಲೆ ಯಾರೋ ಒಬ್ರು ಹೇಳಿದ್ರಂತೆ, ಇಲ್ಲ ಇದು ಸೆಂಟ್ರಲ್ ಗೌರ್ಮೆಂಟ್ದು ಅಂತ ಹೇಳಿ.
ಆ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ, ಯಾರು ಹೇಳಿದ್ರು ಇಲ್ಲಿ ಪರ್ಮಿಷನ್ ಕೊಡೋ ನಾನ್ ತಾನೆ, ನಾನು ಕೊಟ್ಟ ಮೇಲೆ ತಾನೇ ಗಾಡಿ ಮುಂದೆ ಹೋಗೋದು. ನಾನು ಎಲ್ಲದಕ್ಕೂ ಪರ್ಮಿಷನ್ ಕೊಡ್ತೀನಿ, ನಾನು ಬರಲಿ ಬರದೇ ಇರಲಿ. ಆದ್ರೆ ಒಂದು ಕಾನೂನು ಅಂತ ಇರ್ತದೆ. ಮೋಸ್ಟ್ಲಿ ರಾಘವೇಂದ್ರ ಅವ್ರು ಅನ್ಕೊಂಡಿರ್ಬೋದು, ಅವರಿಗೆ ಮತ್ತೆ ನಿಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಸರ್ಕಾರ ಚೇಂಜ್ ಆಗಿದೆ ರಾಘವೇಂದ್ರ ಅವರೇ. ಈಗ ಸರ್ಕಾರ ಇರೋದು ಕಾಂಗ್ರೆಸ್ಸು, ಮಾನ್ಯ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಆಗಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ, ಉಸ್ತುವಾರಿ ಸಚಿವನಾಗಿ ಬಂಗಾರಪ್ಪ ಅವ್ರ ಮಗ ಮಧು ಬಂಗಾರಪ್ಪ ಇದ್ದಾನೆ ಅನ್ನೋದನ್ನ ತಿಳಿಸೋದಕ್ಕೋಸ್ಕರ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಬೆಳಗ್ಗೆ ಎದ್ದು ಯೋಚನೆ ಮಾಡ್ರಿ, ಸರ್ಕಾರ ಯಾವ ಕಡೆದಿದೆ ಅಂತ ಹೇಳಿ. ಎದ್ದ ತಕ್ಷಣ ಇನ್ನು ನಮ್ದೇ ಸರ್ಕಾರ ಐತಿ, ಹೋದ್ ಹೋದಲ್ಲಿ ರಿಬ್ಬನ್ ಕಟ್ ಮಾಡೋದು, ಚುನಾವಣೆಗೆ ಬಂದ ತಕ್ಷಣ ಬಹಳ ಸುತ್ತೋದು, ಅಭಿವೃದ್ಧಿ ಕೆಲಸ ಮಾಡಿದೀವಿ ಅಂತ ಪಕ್ಷದ ಭಾಷಣ ಮಾಡೋದೈತಲ್ಲ, ಇದೆಲ್ಲ ನಿಲ್ಸ್ಬೇಕಾಗತ್ತೆ ರಾಘವೇಂದ್ರ ಅವರು. ರಾಘವೇಂದ್ರ ಅವ್ರಿಗೆ ನಾನು ನಿಮ್ಮ ಮೂಲಕ ಮನವಿ ಮಾಡೋದಕ್ಕೆ ಹೋಗೋದಿಲ್ಲ, ಹೇಳಕ್ ಇಷ್ಟಪಡ್ತೀನಿ. ಮನವಿ ಮಾಡೋದ್ರಲ್ಲಿ ಏನು ಪ್ರಶ್ನೆ ಬರೋದಿಲ್ಲ, ಯಾಕಂದ್ರೆ ಅವರು ದಾರಿಗಿರಿ ಎಲ್ಲ ಮೀರಿ ಹೋಗ್ಬಿಟ್ಟಾರೆ. ಹೋಗೋದು, ಇನ್ಸ್ಪೆಕ್ಷನ್ ಮಾಡೋದು, ಇದನ್ನೆಲ್ಲ ಇಷ್ಟು ದಿವಸ ಯಾಕೆ ಇನ್ಸ್ಪೆಕ್ಷನ್ ಮಾಡಲಿಲ್ಲ? ನಿಮಗೆ ನಾನು ಕೇಳ್ತೀನಿ, ನೀವು ನಿಜವಾಗ್ಲೂ ಸೆಂಟ್ರಲ್ ಗೌರ್ಮೆಂಟಿಂದ ನೀವು ತಂದಿದ್ರಿ ಇಲ್ಲ ಅಂತ ಹೇಳಲ್ಲ, ಯಾಕಂದ್ರೆ ಹೇಳ್ಬಾರ್ದು. ಯಾಕೆ ಇಷ್ಟು ಲೇಟ್ ಆಯಿತು? ಕಾಮಗಾರಿಗಳು ಯಾಕೆ ಕಳಪೆ ಆಗ್ತಾ ಇದ್ದಾವೆ? ಯಾಕೆ ಒರಿಜಿನಲ್ ಬಜೆಟ್ಟು ಲೇಟ್ ಆಗಿ ಏರ್ಪೋರ್ಟು ಇನ್ನೂರು ಕೋಟಿ ಇರೋದು ಸಾವಿರದ ಸಾರಿ ನೂರ ಎಪ್ಪತ್ತೆರಡು ಕೋಟಿ. ಆಯನೂರು ಮಂಜುನಾಥ್ ಅವ್ರು ಇಲ್ಲೇ ಇದ್ದಾರೆ, ಆ ಪಕ್ಷದಲ್ಲಿ ಇದ್ರು ಅವಾಗ. ಅವರೆಲ್ಲ ಕೂಡ ಬಹಳ ಖುಷಿಯಾಗಿ ಹೋಗಿ ಗುದ್ಲಿ ಪೂಜೆ ಮಾಡಿದವರು. ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ, ಯಾಕಂದ್ರೆ ಅದನ್ನೇ ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಆ ನೂರ ಎಂಬತ್ತು ಕೋಟಿ ಒಂದೊಂದು ಕ್ಯಾಬಿನೆಟ್ ಮೀಟಿಂಗಲ್ಲೂ ಇಪ್ಪತ್ತು ಲಕ್ಷ ಇಪ್ಪತ್ತು ಕೋಟಿ ತಗ, ಎಪ್ಪತ್ತು ಕೋಟಿ ತಗ, ಅದನ್ನು ಮಾಡಿ ನಾನೂರ ಐವತ್ತು ಕೋಟಿನ ಮಾಡಿದಾರಲ್ಲ. ಇದೇ ತರ ಇದೇ ತರ ಸೇಮ್ ಗುಲ್ಬರ್ಗ ಅಲ್ಲಿ, ಗುಲ್ಬರ್ಗನ ಶರಣ್ ಪ್ರಕಾಶ್ ಅವರವ್ರದ್ದು ಗುಲ್ಬರ್ಗ, ಕಲಬುರ್ಗಿ, ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಹೇಳ್ತಾ ಇದ್ರು ಯಾಕೆ ಇಷ್ಟು ಖರ್ಚು ಮಾಡಿದಿರಿ ಅಂತ. ಒಂದ್ ಮೂರ್ನಾಲ್ಕು ಸತಿ ನಾವು ಏರ್ಪೋರ್ಟಿಗೆಲ್ಲ ಓಡಾಡ್ಬೇಕಾದ್ರೆ, ಮುಖ್ಯಮಂತ್ರಿಗಳನ್ನ ಕರ್ಕೊಂಬರಕ್ ಹೋದಾಗೆಲ್ಲ ಚರ್ಚೆ ಮಾಡ್ಬೇಕಾದ್ರೆ ಯಾಕೆ ಇಷ್ಟು ಖರ್ಚು ಮಾಡಿದಿರಿ, ನಮ್ದು ಬಂದು ನೋಡ್ಕೊಂಡು ಹೋಗಿ ನೀವು ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿಗೆ ಯಾಕೆ ನಿಮ್ದು ಜಾಸ್ತಿ ಆಗ್ತಾ ಇದೆ?
ಸರ್, ಕಲಬುರಗಿ ಎಷ್ಟು ಸರ್?
ಬ್ರಿಡ್ಜಸ್
ಕಲಬುರಗಿ ಎಷ್ಟು ಸರ್ ಏರ್ಪೋರ್ಟ್?
ಇನ್ನೂರ ಚಿಲ್ಲರೆ, ಇನ್ನೂರ ಚಿಲ್ಲರೆ. ನೀವು ಲ್ಯಾಂಡ್ ಕಾಸ್ಟ್ ಒಂದು ಬಿಟ್ಬಿಡಿ, ಮತ್ತೆ ಲ್ಯಾಂಡ್ ಕಾಸ್ಟು ಅಲ್ಲಿ ಕಮ್ಮಿ ಇದೆ, ನಾನು ಒಪ್ಕೊಳ್ತೀನಿ. ಬಟ್ ವೇರಿಯೇಷನ್ ಈಗ ಒಂದು ಒಂದು ಪೆನ್ನಿಗೆ ಒಂದು ಇನ್ನೂರು, ಇನ್ನೂರ ಹತ್ತು ತಗೊಳ್ರಿ, ಅದು ನಾನೂರ ಐವತ್ತಾಗಕ್ಕೆ ಚಾನ್ಸೇ ಇಲ್ಲಲ್ಲ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದೆ, ಅದನ್ನ ನಾನೇ ಲೆಟರ್ ಬರ್ದಿದ್ದೀನಿ, ಇದನ್ನ ಸ್ವಲ್ಪ ಎನ್ಕ್ವೈರಿ ಮಾಡೋದು ಒಳ್ಳೇದು. ಯಾಕಂದ್ರೆ ಸರ್ಕಾರದ ಹಣ, ಕೇಂದ್ರ ಸರ್ಕಾರದಲ್ಲ. ಇವ್ರೇನ್ ಕಟ್ಟಾರೆ ಏರ್ಪೋರ್ಟು ಕೇಂದ್ರ ಸರ್ಕಾರದಲ್ಲ, ಸಂಪೂರ್ಣವಾಗಿ ನೀವು ನಾವು ರೈತರು ಎಲ್ಲರೂ ಕೂಡ ಕಷ್ಟಪಟ್ಟು ಬೆವರು ಸುರಿಸಿ ಕಟ್ಟಿರ್ತಕ್ಕಂಥ ಆ ಏರ್ಪೋರ್ಟ್ ಅದು. ಹಾಗಾದ್ರೆ ದುಡ್ಡು ಯಾಕೆ ವೇಸ್ಟ್ ಆಯ್ತು ಅಂತ ಕೇಳ್ಬೇಕು ತಾನೆ ನಾವು, ಉತ್ತರ ಕೊಡ್ಬೇಕು ತಾನೆ ಅವರು. ಸೆಂಟ್ರಲ್ ಗೌರ್ಮೆಂಟ್ದಂತೆ ಯಾವುದೋ ಈ ನ್ಯಾಷನಲ್ ಹೈವೇ ಇವರೆಲ್ಲ ಯಾಕೆ ಟ್ಯಾಕ್ಸ್ ಕಟ್ಟೋರು ಯಾರ್ರೀ? ಸೆಂಟ್ರಲ್ ಗೌರ್ಮೆಂಟ್ ಕಟ್ತಾರಂತ ಟ್ಯಾಕ್ಸು.
ಲ್ಯಾಂಡ್ ನಮ್ದು, State government land ಅಲ್ಲ, ಟ್ಯಾಕ್ಸ್ ನಮ್ದು.
State government.
ನಾಲ್ಕು ಲಕ್ಷ ಕೋಟಿ ಕಟ್ತಾ ಇದ್ದೀವಿ, ನಮಗ್ ಬರೋದು ಒಂದು ಚಿಲ್ಡ್ರೆ. ಇದ್ರ ಬಗ್ಗೆ ಇವ್ರು ಧ್ವನಿ ಎತ್ತದಿಲ್ಲ. ಆಯ್ತಪ್ಪ, ಅಧ್ಯಯನ ಮಾಡಿ ಎತ್ತ ಹೋದ್ರು ಇವರು. ಮಾನ್ಯ ಅಧ್ಯಕ್ಷರು ಅಶೋಕ್ ಅವರು ರಾಜೀನಾಮೆ ಕೇಳಿದ್ರಲ್ಲ, ನಂದು ಏನಾಯ್ತಂತೆ, ಕಸದ ಬುಟ್ಟಿಗೆ ಹೋಯ್ತಂತ ಇವ್ರದ್ದು ಬರ ಬರ ಪರಿಹಾರದ ಎಲ್ಲೋಯ್ತಂತೆ. ಅಷ್ಟು ದಿವಸ ಹಂಗೆ ಒಂದು ನಾಟಕ ಮಾಡ್ಬಿಟ್ರಲ್ಲ. ನಾಟಕ ತಂಡದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಮಾನ್ಯ ಅಶೋಕ್ ಅವರು ಒಂದು ನಾಟಕ ಮಂಡಳಿ ಮಾಡಿ ಎಲ್ಲ ಕಡೆನೂ ಹೋಗಿ ಒಂದು ಟೂರಿಂಗ್ ಟೆಂಟ್ ತರ ಎಲ್ಲ ಕಡೆ ಹೋಗಿ ಒಂದು ಪಿಕ್ಚರ್ ರಿಲೀಸ್ ಮಾಡಿ ಬಂದ್ರು. ಫೋಟೋನ ಪಾಪ ಮಾಧ್ಯಮದವರು ನೀವೆಲ್ಲ ಚೆನ್ನಾಗಿ ಹಾಕಿದ್ರಿ. ಆದ್ರೆ ಉತ್ತರ ಏನಾಯ್ತು, ಎಲ್ಲಿ ಹೋಯ್ತು, ಯಾರಿಗೆ ಕೇಳಿದ್ರಿ ನೀವು, ಯಾರಿಗೆ ಕಳಿಸಿದ್ರಿ ಇದನ್ನ? ಸುಸರ್ಜಿತವಾಗಿರ್ತಕ್ಕಂಥ ಸಂಪೂರ್ಣವಾಗಿ ಬಹುಮತ ಇರ್ತಕ್ಕಂಥ ಸರ್ಕಾರನ ಈ ಸರ್ಕಾರ ಉಳಿಯಲ್ಲ, ಈ ಸರ್ಕಾರ ಉಳಿಯಲ್ಲ. ನೋಡಿ ಎಷ್ಟು ದುರ್ಬುದ್ಧಿ ಕೆಟ್ಟ ಬುದ್ಧಿ ಬಿಜೆಪಿಯವರಿಗೆ ಅಂದ್ರೆ, ಅವರಂತೂ ಸ್ವಂತ ಅಧಿಕಾರಕ್ಕೆ ಬಂದೇ ಇಲ್ಲ ಇವತ್ತುವರೆಗೂ ಪ್ರಜಾಪ್ರಭುತ್ವದಲ್ಲಿ. ಇನ್ನೂ ಯೋಚನೆ ಮಾಡ್ತಾ ಇದ್ದಾರೆ ಹೆಂಗೆ ಇದನ್ನ ಹಾಳು ಮಾಡೋದು ಅಂತೇಳಿ. ಪ್ರಜಾಪ್ರಭುತ್ವದಲ್ಲಿ ಒಂದು.